ಎಸ್, ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊಲ್ಲಳ್ಳಿ. ನಾವು ಈಗಾಗಲೇ ಒಂದನೇ ಪತ್ರಿಕೆಗೆ ಸಂಬಂಧಿಸಿದಂಥ ಎಲ್ಲ ಕೀ ಆನ್ಸರ್ಗಳನ್ನು ಕೊಟ್ಟಾಗಿದೆ. ಈಗ ಎರಡನೇ ಪತ್ರಿಕೆಗೆ ಸಂಬಂಧಿಸಿದಂಥ ಪ್ರಮುಖವಾಗಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು ಯಾವುವು ಅಂದರೆ ಸಮಾಜ ವಿಜ್ಞಾನದ ಪ್ರಶ್ನೋತ್ತರಗಳು. ಹಾಗಾಗಿ ಈ ಒಂದು ತರಗತಿಯಲ್ಲಿ ನಾನು ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿರುವಂಥ ತರಗತಿ ಪ್ರಶ್ನೋತ್ತರಗಳಿಗೆ ಸರಿಯಾದ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ನೂರಕ್ಕೆ ನೂರರಷ್ಟು ನಾನು ಭರವಸೆ ಕೊಡ್ತೀನಿ, ಇವೆಲ್ಲವೂ ಕೂಡ ಸರಿಯಾಗಿರ್ತಕ್ಕಂಥದ್ವೇ ಆಗಿವೆ. ಎಲ್ಲೋ ಒಂದು ಮಾತ್ರ ಮಿಸ್ ಆಗ್ಬೋದು ಅಥವಾ ಎರಡು ಅಷ್ಟೇ, ಅದ್ರ ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಉತ್ತರಗಳು. ಬನ್ನಿ ಆಗಿದ್ರೆ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇದರಲ್ಲಿ ನಾನು ಮಾಡಿರ್ತಕ್ಕಂಥ ಎಲ್ಲ ಕ್ಲಾಸ್ನಲ್ಲೂ ಪ್ರಶ್ನೆಗಳು ಬಂದಿರ್ತವೆ, ಹೇಳ್ತಾ ಹೋಗ್ತೀನಿ ಬನ್ನಿ. ಎಸ್, ಭಾರತದೊಂದಿಗೆ ಗಡಿಯನ್ನ ಹಂಚಿಕೊಳ್ಳದೇ ಇರತಕ್ಕಂಥ ದೇಶ ಯಾವುದು ಅಂದ್ರೆ ಎಸ್ ಎಕ್ಸಾಕ್ಟ್ಲಿ ಮಾಲ್ಡೀವ್ಸ್. ಮಾಲ್ಡೀವ್ಸ್ ನಮ್ಮ ಭಾರತ ದೇಶದೊಂದಿಗೆ ಗಡಿಯನ್ನ ಹಂಚಿಕೊಂಡಿಲ್ಲ. ತೊಂಬತ್ತೆರಡನೇ ಪ್ರಶ್ನೆ ನೋಡಿ, ಒಲಿಂಪಿಕ್ ಆಟ ಈ ನಾಗರಿಕತೆಯ ಕೊಡುಗೆ ಗ್ರೀಕು, ಇದನ್ನ ನಾನು ಹೇಳಿದ್ದೀನಿ ನನ್ನ ಕ್ಲಾಸಲ್ಲಿ. ಹಾಗೆ ಬನ್ನಿ ಮುಂದುವರೆದ ಮೂರನೇ ಪ್ರಶ್ನೆ ನೋಡೋಣ. ತೊಂಬತ್ಮೂರನೇದು, ಅಲಹಾಬಾದ್ ಸ್ತಂಭ ಶಾಸನ ಈ ಭಾಷೆಯಲ್ಲಿದೆ. ಎಸ್ ಎಕ್ಸಾಕ್ಟ್ಲಿ, ಇದನ್ನು ಕೂಡ ನಮ್ಮ ತರಗತಿಯಲ್ಲಿ ಹೇಳಿದ್ದೀನಿ, ಸಂಸ್ಕೃತ ಭಾಷೆಯಲ್ಲಿದೆ. ಹಾಗೆ ಖಗೋಳಶಾಸ್ತ್ರ ಕುರಿತಾದ ಪುಸ್ತಕ ಪಂಚ ಸಿದ್ಧಾಂತಕವನ್ನು ಬರೆದವರು ಯಾರು ಅನ್ನುವಂಥದ್ದನ್ನ ನಾನು ಹೇಳಿದ್ದೀನಿ, ಇದನ್ನು ಕೂಡ ವರಾಹಮಿಹಿರ, ಇದು ಕೂಡ ನಮ್ಮ ಕ್ಲಾಸಲ್ಲಿ ಬಂದಿದೆ. ಮತ್ತೆ ತೊಂಬತ್ತೈದನೇ ಪ್ರಶ್ನೆ ನೋಡಿ, ಮೂಡಬಿದಿರೆಯ ಸಾವಿರ ಕಂಬಗಳ ಬಸದಿ ಸಂಬಂಧಿಸುವುದು ಯಾರಿಗೆ? ಎಸ್ ಎಕ್ಸಾಕ್ಟ್ಲಿ ಸಾವಿರ ಕಂಬದ ಬಸದಿ ಅಂತ ನಾನು ಗಂಗರು ಹೇಳುವಾಗ ಹೇಳಿದ್ದೀನಿ, ಇದನ್ನು ಕೂಡ ನನ್ನ ಕ್ಲಾಸಲ್ಲಿದೆ, ಗಂಗರು. ತೊಂಬತ್ತಾರನೇ ಪ್ರಶ್ನೆಯನ್ನು ನೋಡಿ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ, ಇದನ್ನು ಕೂಡ ನನ್ನ ಕ್ಲಾಸಲ್ಲಿ ಹೇಳಿದ್ದೀನಿ, ತಾಳಗುಂದ ಶಾಸನ. ಬೇಕಿದ್ರೆ ನಿಮಗೆ ಅನುಮಾನ ಇದ್ರೆ ಹೋಗಿ ನನ್ನ ಕ್ಲಾಸ್ಗಳನ್ನ ಚೆಕ್ ಮಾಡಿ, ನೂರಕ್ಕೆ ನೂರು ಪರ್ಸೆಂಟ್ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನನ್ನ ಕ್ಲಾಸಲ್ಲಿ ಬಂದಿವೆ. ತೊಂಬತ್ತೇಳನೇ ನೋಡ್ರಿ, ತೆಲನಿ ತೆನಲಿ ರಾಮಕೃಷ್ಣ ಒಂದು ಬರೆದಿರ್ತಕ್ಕಂಥ ಗ್ರಂಥ ಯಾವುದು ಅಂತಕ್ಕಂಥದ್ದು. ಇದನ್ನ ಇನ್ನೇನು ಮಾಡೋನಿದ್ದೆ ನಾನು ಮಾಡಿಲ್ಲ ಪ್ರಶ್ನೆನ. ಇದಕ್ಕೆ ಸರಿಯಾದ ಉತ್ತರ ಉಪಟಾರಾಧ್ಯ ಚರಿತಂ ಅನ್ನುವಂಥದ್ದು ನಮ್ಮ ತೆನಾಲಿ ರಾಮಕೃಷ್ಣ ಬರೆದಿರ್ತಕ್ಕಂಥದ್ದು. ಓಕೆ, ತೊಂಬತ್ತೆಂಟನೇ ನೋಡ್ರಿ, ಡೇವಿಡ್ ಪ್ರತಿಮೆ ನಿರ್ಮಿಸಿರುವವನು ಯಾರು ಅಂತಕ್ಕಂಥದ್ದು ಪ್ರಶ್ನೆ, ಡೊನಾಟೆಲ್ಲೋ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ತೊಂಬತ್ತ ಎಂಟನೇದು ಒಂದು. ತೊಂಬತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಭಾರತ ಸಂವಿಧಾನ ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಿಕೊಂಡ ವರ್ಷ ಯಾವುದು ಅಂತ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ, ಸಾವಿರದ ಒಂಬೈನೂರ ಎಪ್ಪತ್ತ ಆರು. ನೂರನೇ ಪ್ರಶ್ನೆಯನ್ನ ಈಗ ಗಮನಿಸಿ, ಸಂವಿಧಾನದ ರಚನೆ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರ ಸಂಖ್ಯೆ ಎಷ್ಟು? ಹೊಸ ಪಠ್ಯ ಪುಸ್ತಕದಲ್ಲಿ ಇದೆ, ಎಷ್ಟು ಅಂದ್ರೆ ಹದಿನೈದು ಮಹಿಳಾ ಸದಸ್ಯರು ಅದರಲ್ಲಿ ಕಂಡು ಬರ್ತಾರೆ. ಎಸ್, ಇದು ನಾವು ನೂರನೇ ನೂರ ಒಂದನೇ ಪ್ರಶ್ನೆಯನ್ನ ಗಮನಿಸಿ, ಭಾರತ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಎಲ್ಲಿದೆ ಅಂತಕ್ಕಂಥದ್ದು ನೂರ ಒಂದನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ನಮ್ಮ ನವದೆಹಲಿಯಲ್ಲಿದೆ. ನೂರ ಎರಡನೇ ಪ್ರಶ್ನೆಯನ್ನ ಗಮನಿಸಿ, ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶ ಕಲ್ಪಿಸಿದ ನಮ್ಮ ಸಂವಿಧಾನದ ವಿಧಿ ಎಷ್ಟು ಅಂತಕ್ಕಂಥ ನೂರ ಎರಡನೇ ಪ್ರಶ್ನೆ ಇದೆ. ಇದಕ್ಕೂ ಕೂಡ ಸರಿಯಾದ ಉತ್ತರ ಐವತ್ತ ಎರಡು ಆಗ್ತದೆ.
ನೂರ ಎರಡಕ್ಕೂ ಎರಡು ಮೂರನೇ ಆಗುತ್ತೆ. ನೂರ ಮೂರನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸಿ. ಭಾರತೀಯ ಒಂದು ವಾಯುಪಡೆಯ ದಿನಾಚರಣೆಯನ್ನ ಅಥವಾ ವಾಯುಪಡೆ ದಿನವನ್ನ ಯಾವಾಗ ಆಚರಿಸಲಾಗ್ತದೆ ಅನ್ನುವಂಥ ಪ್ರಶ್ನೆ ಇದೆ. ನೂರ ಮೂರನೇದು ಅಕ್ಟೋಬರ್ ಎಂಟರಂದು. ನೂರ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿರಿ. ಆಂಡೀಸ್ ಪರ್ವತ ಸರಣಿ ಇರುವುದು ಯಾವ ಖಂಡದಲ್ಲಿ ಅಂತಕ್ಕಂಥ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಒಂದು, ಆಂಡೀಸ್ ಪರ್ವತ ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುತ್ತೆ. ನೂರ ಐದನೇ ಪ್ರಶ್ನೆಯನ್ನ ಗಮನಿಸಿ. ನೂರ ಐದನೇ ಒಂದು ಪ್ರಶ್ನೆಯನ್ನ ಈಗ ನೀವು ಗಮನಿಸ್ತಾ ಇದ್ದೀರಾ. ಏಷ್ಯಾದ ಚಿಕ್ಕ ರಾಷ್ಟ್ರ ಅಥವಾ ಚಿಕ್ಕ ದೇಶ ಯಾವುದು ಅನ್ನುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಏಷ್ಯಾ ಖಂಡದಲ್ಲಿ ಮಾಲ್ಡೀವ್ಸ್ ಅತ್ಯಂತ ಚಿಕ್ಕ ರಾಷ್ಟ್ರ. ನೂರ ಆರನೇ ಪ್ರಶ್ನೆಯನ್ನು ಗಮನಿಸ್ರಿ. ಆ ಇದನ್ನು ವಿಶ್ವದ ಕಾಫಿ ಬಂದರು ಅಂತಕ್ಕಂಥದ್ದನ್ನ ಕರಿತೀವಿ, ಯಾವುದು ಅನ್ನುವಂಥದ್ದು. ನೂರ ಆರನೇ ಪ್ರಶ್ನೆಗೆ ಮೂರು, ರಿಯೋ ಡಿ ಜೆನೈರೋ ಇದೆಯಲ್ಲ, ಇದನ್ನ ನಾವು ವಿಶ್ವದ ಕಾಫಿ ಬಂದರು ಅಂತ ಕರಿತಾ ಹೋಗ್ತೇವೆ. ನೂರ ಏಳನೇ ಪ್ರಶ್ನೆಯನ್ನ ಈಗ ನೀವು ನೋಡ್ತಾ ಇದ್ದೀರಾ. ಅಂಟಾರ್ಟಿಕ್ ವೃತ್ತದ ಮತ್ತೊಂದು ಹೆಸರು ಏನು ಅಂತಕ್ಕಂಥದ್ದಿದೆ. ನೂರ ಏಳನೇ ಪ್ರಶ್ನೆಗೆ ಉತ್ತರ ಅರವತ್ತಾರು ಡಿಗ್ರಿ ಮೂವತ್ತು ದಕ್ಷಿಣ ಅಕ್ಷಾಂಶ ಇದೆಯಲ್ಲ, ಇದು ಅಂಟಾರ್ಟಿಕಾ ವೃತ್ತದ ಮತ್ತೊಂದು ಹೆಸರಾಗಿದೆ. ಓಕೆ, ಮುಂದಿನ ಒಂದು ನೂರ ಎಂಟನೇ ಪ್ರಶ್ನೆಯನ್ನು ಗಮನಿಸ್ರಿ. ವಾಯುಮಂಡಲದ ಅತ್ಯಂತ ಕೆಳಪದರು ಅಂತ ಕೇಳಿದ್ದಾರೆ ಇವರು. ಕೆಳಪದರು ಅಂದಾಗ ನಿಮಗೆ ಅರ್ಥ ಆಗ್ತಾ ಹೋಗ್ಬೇಕು. ಇಲ್ಲಿ ಒಂದನೇ ಒಂದು ಪದರು ಪರಿವರ್ತನಾ ಮಂಡಲ, ಮ್ಯಾಲೆ ಹೋದಂಗಲ್ಲ ಆಯನ ಮಂಡಲ, ಮಧ್ಯಂತರ ಮಂಡಲ, ಸಮೋಷ್ಣ ಮೇಲೆ ಅದಾವು. ಪರಿವರ್ತನಾ ಮಂಡಲ ಒಂದನೇದಿದು. ಆ ಮುಂದೆ ಮುಂದಿನ ಒಂದು ಪ್ರಶ್ನೆ ನೂರ ಒಂಬತ್ತನೇದು ಗಮನಿಸಿ. ಸರಿಯಾದಂತ ಉತ್ತರ ನೋಡ್ತೀನಿ. ಮಂಗಳೂರು ಮತ್ತು ಚಿಕ್ಕಮಗಳೂರುಗಳ ನಡುವೆ ಸಂಪರ್ಕ ಕಲ್ಪಿಸುವಂತ ಘಾಟ್ ಯಾವುದು ಅನ್ನುವಂತ ಪ್ರಶ್ನೆ. ಈಗ ಮಂಗಳೂರು ಮತ್ತು ಸಂಪ ಚಿಕ್ಕಮಗಳೂರು ನಡುವೆ ಸಂಪರ್ಕ ಕಲ್ಪಿಸುವಂತಹ ಘಾಟು ಆ, ಇದು ಸರಿಯಾಗಿರ್ತಕ್ಕಂಥದ್ದು ಚಾರ್ಮುಡಿ ಘಾಟ್ ಅನ್ನುವಂಥದ್ದು. ಓಕೆ, ಈಗ ನೂರ ಹತ್ತನೇ ಪ್ರಶ್ನೆಯನ್ನು ಗಮನಿಸಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂತಕ್ಕಂಥ ಪ್ರಶ್ನೆ. ಎಸ್, ಕಲಬುರಗಿ ಅತಿ ಹೆಚ್ಚು ಭೂಮಿಯನ್ನ ಸಾಗುವಳಿ ಭೂಮಿಯನ್ನ ಹೊಂದಿದೆ. ನೂರ ಹನ್ನೊಂದನೇ ಪ್ರಶ್ನೆಯನ್ನು ಗಮನಿಸಿ. ಕೆಳಗಿನವುಗಳಲ್ಲಿ ಅಸಂಘಟಿತ ಕಾರ್ಮಿಕರೆಂದರೆ ಯಾರು ಅನ್ನುವಂಥದ್ದು. ಮೂರನೇದು ವಾಹನಗಳನ್ನ ರಿಪೇರಿ ಮಾಡ್ತಾರಲ್ಲ ಅವರು ಅಸಂಘಟಿತ ಕಾರ್ಮಿಕರಾಗಿರುತ್ತಾರೆ. ನೂರ ಹನ್ನೆರಡನೇ ಪ್ರಶ್ನೆ, ಸಮಾಜಶಾಸ್ತ್ರದ ಪಿತಾಮಹ ಯಾರು? ನೂರ ಹನ್ನೆರಡು ನಾಲ್ಕು ಆಗಸ್ಟ್ ಕಾಮ್ಟೆಯನ್ನ ನಾವು ಸಮಾಜಶಾಸ್ತ್ರದ ಪಿತಾಮಹ ಅಂತೀವಿ. ನೂರ ಹದಿಮೂರನೇ ಪ್ರಶ್ನೆಯನ್ನ ಈಗ ಗಮನಿಸಿ. ಅರ್ಥಶಾಸ್ತ್ರವನ್ನ ಸಂಪತ್ತ ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಮಾಡುವ ಒಂದು ಅಧ್ಯಯನ ಮಾಡ್ತದೆ ಅಂತಕ್ಕಂಥ ಪ್ರಶ್ನೆಯನ್ನ ವಾಕ್ಯವನ್ನ ಕೊಟ್ಟವ್ರು ಯಾರು ಅಂತಕ್ಕಂಥದ್ದಿಲ್ಲಿ. ಅರ್ಥಶಾಸ್ತ್ರ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡ್ತದೆ ಅಂತ ಹೇಳಿದವರು ಒಂದು ಅರ್ಥಶಾಸ್ತ್ರದ ಪಿತಾಮಹ ಆಗಿರ್ತಕ್ಕಂಥ ಆಡಮ್ ಸ್ಮಿತ್ ಸರಿಯಾದ ಉತ್ತರ. ನೂರ ಹದಿನಾಲ್ಕನೇ ಪ್ರಶ್ನೆಯನ್ನ ನೋಡಿ. ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣವಾದದ್ದು ಅಂತ ಕೇಳಿದ್ದಾರೆ. ಇಲ್ಲಿ ರಾಷ್ಟ್ರೀಕರಣವಾದದ್ದು ಎಕ್ಸಾಕ್ಟ್ಲಿ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಓಕೆ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸಿ. ಅಗತ್ಯ ವಸ್ತುಗಳ ಕಾಯ್ದೆಯ ಜಾರಿಗೆ ಬಂದ ವರ್ಷ ಯಾವುದು? ಅಗತ್ಯ ವಸ್ತುಗಳ ಕಾಯ್ದೆ ಜಾರಿಗೆ ಬಂದ ವರ್ಷ ನೂರ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು, ಸಾವಿರದ ಒಂಬೈನೂರ ಐವತ್ತ ಐದು.
ಸೊ ನೂರ ಹದಿನಾರನೇ ಪ್ರಶ್ನೆಯನ್ನು ಗಮನಿಸಿ. ಸಂಗಮ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು. ಎಸ್, ಎಕ್ಸಾಕ್ಟ್ಲಿ ಸ್ನೇಹಿತರೆ, ಇದನ್ನು ಕೂಡ ನನ್ನ ಕ್ಲಾಸಲ್ಲಿ ನಾನು ಹೇಳಿದ್ದೇನೆ. ನೂರ ಹದಿನಾರು ನಾಲ್ಕು ಚೋಳ, ಚೇರ ಮತ್ತು ಪಾಂಡ್ಯ. ನನ್ನ ಕ್ಲಾಸಲ್ಲಿ ಇವುಗಳ ಜೊತೆಗೆ ನಾನು ಕದಂಬ ಅನ್ನುವಂಥ ಆಯ್ಕೆ ಕೊಟ್ಟು ಇವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥ ಪ್ರಶ್ನೆಯನ್ನ ನಾನು ಕ್ರಿಯೇಟ್ ಮಾಡಿದ್ದೆ. ಹಾಗಾಗಿ ಇದು ಇದರಲ್ಲಿ ಕೇವಲ ಮೂರು ಅಂತಕ್ಕಂಥದ್ದನ್ನ ನಾನು ಅಲ್ಲಿ ಆಯ್ಕೆ ಕೊಟ್ಟಿದ್ದೆ. ಎಸ್, ಎಕ್ಸಾಕ್ಟ್ಲಿ, ಬಹಳ ಸಂತೋಷ ಆಗ್ತಾ ಇದೆ. ನಾನು ಕೊಟ್ಟಿರ್ತಕ್ಕಂಥ ಹಿಸ್ಟ್ರಿಯಲ್ಲಿ ಬಹಳ ತುಂಬಾ ಪ್ರಶ್ನೆಗಳು ಇಲ್ಲಿ ನೋಡಿರ್ತಕ್ಕಂಥ ನೂರ ಹದಿನಾರಲ್ಲೇ ಒಂದು ಏಳು ಎಂಟು ಪ್ರಶ್ನೆಗಳು ಬಂದ್ವು ಈಗ. ಓಕೆ, ನೂರ ಹದಿನೇಳನೇ ಪ್ರಶ್ನೆಯನ್ನ ಈಗ ನಾವು ಗಮನಿಸ್ತಾ ಇದ್ದೇವೆ. ಶಂಕರಾಚಾರ್ಯರು ರಚಿಸಿದಂಥ ಪ್ರಸಿದ್ಧ ಗ್ರಂಥಗಳು ಯಾವುವು? ನೂರ ಹದಿನೇಳು. ಎಸ್, ಒಂದನೇದು ಆನಂದ ಲಹರಿ ಮತ್ತು ವಿವೇಕ ಚೂಡಾಮಣಿ ಅಂತಕ್ಕಂಥದ್ದೇನಿದೆ ಶಂಕರಾಚಾರ್ಯರು ರಚಿಸಿದ ಗ್ರಂಥಗಳು. ನೂರ ಹದಿನೆಂಟನೇ ಪ್ರಶ್ನೆಯನ್ನ ಗಮನಿಸಿ. ಇವುಗಳಲ್ಲಿ ಸರಿಯಾದ ಜೋಡಿ ಯಾವುದು ಆರಿಸಿ. ಸರಿಯಾದ ಜೋಡಿಯನ್ನ ಆರಿಸಿ ಅನ್ನುವಂಥದ್ದಿದೆ. ಒಂದು ಸೆಕೆಂಡ್. ಎಸ್, ಇದಕ್ಕೆ ಸರಿಯಾದಂಥ ಉತ್ತರ ಒಂದು. ನೂರ ಹದಿನೆಂಟಕ್ಕೆ ಒಂದು ನಿಜಾಂಶಾಹಿ, ಅಹಮದ್ ನಗರದ ನಿಜಾಂಶಾಹಿಗಳು. ಬೀದರ್ನ ಬರೀದ್ ಶಾಹಿಗಳು ಬರ್ತಾರೆ, ಬಿರಾರ್ನ ಅಲ್ಲ. ಇದು ಇಮಾದ್, ಬಿಜಾಪುರದ ಬರೀದ್ ಶಾಹಿಗಳು, ಇಮಾದ್ ಶಾಹಿಗಳಲ್ಲ, ಬರೀದ್ ಶಾಹಿಗಳು ಇಲ್ಲಿ ಬರ್ತಾರೆ, ಬೀದರ್ನ ಬರೀದ್ ಶಾಹಿಗಳು. ಗೋಲ್ಕೊಂಡದ ಕುತುಬ್ ಶಾಹಿಗಳು ಬರ್ತಾರೆ. ಹಾಗಾಗಿ ಇದು ತಪ್ಪಿದವು ಇವೆಲ್ಲ, ಒಂದನೇದೇ ಸರಿಯಾಗಿರ್ತಕ್ಕಂಥದ್ದು ಅಹಮದನಗರದ ನಿಜಾಂ ಶಾಹಿಗಳು. ಇವು ಬಹುಮನಿ ಸುಲ್ತಾನ, ಶಾಹಿ ಸುಲ್ತಾನ ಮನೆತನಗಳಿವು. ಎಸ್, ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸಿ. ಲಿಯೋನಾರ್ಡೋ ವಿಂಚಿ ಏನಿದಾನಲ್ಲ, ಈತನ ಪ್ರಸಿದ್ಧ ವರ್ಣಚಿತ್ರಗಳು ಯಾವ್ಯಾವು ಅಂತಕ್ಕಂಥದ್ದು ಇಲ್ಲಿ ಕೇಳಿದ್ದಾರೆ. ಎಸ್, ಎಕ್ಸಾಕ್ಟ್ಲಿ, ಇದಕ್ಕೆ ಸರಿಯಾದ ಉತ್ತರ A C D, A C D. ನೂರ ಹತ್ತೊಂಬತ್ತನೇದು ಎರಡನೇದಾಗ್ತದೆ. ಎ ಮೋನಾಲಿಸಾ ಹೌದು, ಲಾಸ್ಟ್ ಸಪರ್ ಹೌದು, ಅಸಂಪ್ಷನ್ ಆಫ್ the Virgin ಹೌದು. ಇವು ಇದು ಅಲ್ಲ, ಮಡೊನ್ನ. ಸೊ ಇದು ತಪ್ಪಾಗಿರ್ತದೆ. ಹಾಗಾಗಿ ಎ ಸಿ ಡಿ ಇಲ್ಲಿ ಸರಿಯಾದ ಉತ್ತರ ಎರಡು. ಮುಂದಿನ ಪ್ರಶ್ನೆ ನೂರ ಇಪ್ಪತ್ತನೇದು, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ನಡೆದ ಪ್ರಮುಖ ಘಟನೆ ಯಾವುದು ಅಂತಕ್ಕಂಥದ್ದು ಇಲ್ಲಿ ನೂರ ಇಪ್ಪತ್ತನೇ ಪ್ರಶ್ನೆಯಲ್ಲಿದೆ. ಎಸ್, ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಒಂದು ನೀತಿಯನ್ನ ಜಾರಿಗೆ ತಂದ ಅಲ್ವೇ? ಸರಿಯಾದ ಉತ್ತರ. ಇವೆಲ್ಲವೂ ಕೂಡ ನಮ್ಮ ಸ್ನೇಹಿತ ಸತೀಶ್ ಅವರು ಕೂಡ ಮಾಡಿರ್ತಕ್ಕಂಥ ಪ್ರಮುಖ ವಿಡಿಯೋಗಳಲ್ಲಿ ಇವು ಬಂದಿದಾವೆ. ಸ್ವರಾಜ್ಯ ಪಕ್ಷವನ್ನು ಪ್ರಾರಂಭಿಸಿದವರು ಯಾರು? ಇದು ಕೂಡ ಆತ ಮಾಡಿರ್ತಕ್ಕಂಥ ಒಂದು ಪರೀಕ್ಷೆ ಇದು ವಿಡಿಯೋದಲ್ಲಿ ಬಂದಿದೆ. ಸ್ವರಾಜ್ಯ ಪಕ್ಷ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರು ಅನ್ನುವಂತ ಮುಂದಿನ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್ ಸರಿಯಾಗ್ತದೆ. ಸಿ ಆರ್ ದಾಸ್, ಮೋತಿಲಾಲ್ ನೆಹರು. ನೂರ ಇಪ್ಪತ್ತೆರಡನೇ ಪ್ರಶ್ನೆಯನ್ನು ಗಮನಿಸಿ. ಸಂವಿಧಾನ ಮುನ್ನೂರ ಐವತ್ತ ಎರಡನೇ ವಿಧಿಯಂತೆ ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದಾದ ಸಂದರ್ಭ ಯಾವುದು ಅನ್ನುವಂಥದ್ದು ನೂರ ಇಪ್ಪತ್ತೆರಡನೇ ಪ್ರಶ್ನೆ. ಇದು ಬಾಹ್ಯ ಆಕ್ರಮಣಗಳು ಆದಾಗ ನಾವು ಈ ಒಂದು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡುವಂತ ಅಧಿಕಾರ ಕೊಟ್ಟಿದ್ದೀವಿ ರಾಷ್ಟ್ರಪತಿಯವರಿಗೆ. ಓಕೆ, ನೂರ ಇಪ್ಪತ್ತ ಮೂರನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸ್ತಾ ಇದ್ದೀರಿ. ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಯಾವುದು ಅನ್ನುವಂಥದ್ದು ನೂರ ಇಪ್ಪತ್ತ್ ಮೂರನೇ ಪ್ರಶ್ನೆ. ಮೂರು ಇಲ್ಲಿ ಸರಿಯಾದ ಜೋಡಿ ಆಗ್ತದೆ. ಇಸ್ರೇಲ್ ಸೆನ್ಸೆಟ್ ಸರಿಯಾದಂತ ಉತ್ತರ.
ನೂರ ಇಪ್ಪತ್ತ ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ. ಭದ್ರತಾ ಸಮಿತಿಯ ಕಾಯಂ ಸದಸ್ಯ ಗುಂಪುಗಳು ಯಾವುವು? ವಿಶ್ವಸಂಸ್ಥೆಯ ಪಾಠದಲ್ಲಿ ಎಸ್ ಅಮೆರಿಕ ಸಂಯುಕ್ತ ಸಂಸ್ಥಾನ, ಚೀನಾ, ಫ್ರಾನ್ಸ್, ರಷ್ಯಾ, ಬ್ರಿಟನ್. ಸರಿಯಾದ ಉತ್ತರ ಒಂದನೇ ಆಯ್ಕೆ. ನೂರ ಇಪ್ಪತ್ತ ನಾಲ್ಕು. ನೂರ ಇಪ್ಪತ್ತೈದನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸ್ತಾ ಇದ್ದೀರಾ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಸಾಕ್ಷರತಾ ಪ್ರಮಾಣ ಎಷ್ಟಾಗಿದೆ ಅನ್ನುವಂಥ ನೂರ ಇಪ್ಪತ್ತೈದನೇ ಪ್ರಶ್ನೆ. ಎಸ್ ಸರಿಯಾದ ಉತ್ತರ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ನಾಲ್ಕು ಸರಿಯಾಗಿತ್ತು. ವರ್ಲ್ಡ್ಸ್ ಫೈತ್ಫುಲ್ ಗೇಜರ್ ಇದು ಯಾವ ಒಂದು ದೇಶದಲ್ಲಿದೆ ಅನ್ನುವಂಥ ಪ್ರಶ್ನೆ ಇದೆ. ಎಸ್ ಎಕ್ಸಾಕ್ಟ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನದಲ್ಲಿ ಈ ಒಂದು ವರ್ಲ್ಡ್ಸ್ ಫೈತ್ಫುಲ್ ಗೀಜರ್ ಬಿಸಿ ನೀರಿನ ಬುಗ್ಗೆ ಅದು. ಓಕೆ, ನೂರ ಇಪ್ಪತ್ತೇಳನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸ್ತಾ ಇದ್ದೀರಾ. ಸಮಭಾಜಕ ವೃತ್ತ, ಕರ್ನಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತವನ್ನು ಹೊಂದಿರುವ ದೇಶ ಅಥವಾ ಖಂಡ, ದೇಶ ಅನ್ನೋದಕ್ಕಿಂತ ಖಂಡ ಯಾವುದು ಅಂತಕ್ಕಂಥದ್ದು ನೂರ ಇಪ್ಪತ್ತೇಳನೇ ಪ್ರಶ್ನೆ. ದೊಡ್ಡ ಖಂಡ ಆಫ್ರಿಕಾ ಅಂತಕ್ಕಂಥದ್ದು ನಮಗೆ ಗೊತ್ತಾ ಇದೆ. ಆ ಇಲ್ಲಿ ಎರಡನೇ ದೊಡ್ಡ ಖಂಡ, ಮತ್ತೆ ದೊಡ್ಡ ಖಂಡ ಅಂದ್ರೆ ದೊಡ್ಡದಲ್ಲ. ಓಕೆ, ಮುಂದಿನ ಒಂದು ಪ್ರಶ್ನೆ ನೂರ ಇಪ್ಪತ್ತ ಎಂಟನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸ್ತಾ ಇದ್ದೀರಾ. ಎಸ್, ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವ ನದಿಗಳು ಯಾವುವು ಅನ್ನುವಂಥದ್ದು ನೂರ ಇಪ್ಪತ್ತೆಂಟನೇ ಪ್ರಶ್ನೆ ಇದೆ. ಇದು ಸರಿಯಾದ ಉತ್ತರ ಎರಡು, ಹಂಟರ್ ಮತ್ತು ಬೆಲೆಂಡೋ ಅನ್ನುವಂಥ ನದಿ ಆಸ್ಟ್ರೇಲಿಯಾದ ಪೂರ್ವಕ್ಕೆ ಹರಿಯುವ ನದಿಗಳು. ಇವೆಲ್ಲ ಖಂಡಗಳು ಪಾಠ ಇದಾವೆ ನಮ್ಮ ಆರು ಮತ್ತು ಏಳನೇ ತರಗತಿಯಲ್ಲಿ, ಅದರಲ್ಲಿರ್ತಕ್ಕಂಥದ್ದು. ನೂರ ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನ ಈಗ ನೋಡ್ತಾ ಇದ್ದೀರಾ. ಓಜೋನ್ ಅಲ್ಲಿ ನಾವು ಕಂಡು ಬರುವ ಪದರ ಯಾವುದು ಅಂತಕ್ಕಂಥದ್ದು ಎರಡನೇದಾತು ನಮ್ಮ ಏನಿದು ವಲಯ ಏನಿದೆ ಅಲ್ಲ ಆಕಾಶದ ನಮ್ಮ ಪದರಗಳು, ಈ ಒಂದು ಬಾಹ್ಯಾಕಾಶದ ಪದರಗಳ ಮೇಲೆ ನಮ್ಮ ಸತೀಶ್ ಅವರು ಕ್ಲಾಸ್ ಮಾಡಿದ್ರು ನಮ್ಮ ಸ್ನೇಹಿತರು, ಅದರಲ್ಲೇ ಬಂದಿದೆ ಮತ್ತೆ ಪ್ರಶ್ನೆ ನೂರ ಇಪ್ಪತ್ತೊಂಬತ್ತನೇದಕ್ಕೆ. ಈಗ ನಾನು ಹೇಳ್ತಾ ಇದ್ದೀನಿ, ಓಜೋನ್ ಅನಿಲ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಸಮೋಷ್ಣ ವಲಯದಲ್ಲಿ ಕಂಡು ಬರ್ತದ, ಸಮೋಷ್ಣ ವಲಯ ಇಪ್ಪತ್ತ ಒಂಬತ್ತು. ನೂರ ಮೂವತ್ತನೇ ಪ್ರಶ್ನೆಯನ್ನ ಇಲ್ಲಿ ನೋಡಿ, ಕಲ್ಲಿದ್ದಲ ವಿಧಗಳು ಯಾವ್ಯಾವು ಅಂತಕ್ಕಂಥದ್ದು ನೂರ ಒಂದು ಮೂವತ್ತನೇ ಪ್ರಶ್ನೆ. ಇದಕ್ಕೆ ಲಿಗ್ನೈಟ್ ಮತ್ತು ಪೀಟ್ ಇದಾವಲ್ಲ, ಇವು ಕಲ್ಲಿದ್ನ ಒಂದು ಕಲ್ಲಿದ್ದಲ ವಿಧಗಳು. ನೂರ ಮೂವತ್ತೊಂದನೇ ಪ್ರಶ್ನೆಯನ್ನ ಗಮನಿಸಿ, ಈ ಕೆಳಕಂಡವುಗಳಲ್ಲಿ ತಪ್ಪಾಗಿರ್ತಕ್ಕಂಥ ಜೋಡಿಯನ್ನ ಆರಿಸಿ ಅಂತಕ್ಕಂಥದ್ದಿದೆ. ನೂರ ಮೂವತ್ತೊಂದು ಸ ತಪ್ಪಾಗಿರ್ತಕ್ಕಂಥದ್ದು ಬರಕೋ ಸ್ಟೀಲ್ ಪ್ಲಾಂಟ್ ಒಡಿಶಾ ಅಂತ ಐತಲ್ಲ, ಇದು ತಪ್ಪಾಗಿರುವಂತ ಹೇಳಿಕೆ ಆಗ್ತದ. ನೂರ ಮೂವತ್ತೆರಡನೇದು ಗಮನಿಸಿ, ನೂರ ಮೂವತ್ತೆರಡು ಜಾರ್ವಾ ಮತ್ತು ಓಂಗೆ ಬುಡಕಟ್ಟು ಕಂಡು ಬರ್ತಕ್ಕಂಥ ದ್ವೀಪಗಳು ಯಾವುವು, ಯಾವುದು ದ್ವೀಪಗಳಲ್ಲಿ ಕಂಡು ಬರ್ತದೆ ಅಂತ ಐತಿ. ಇದು ನೂರ ಮೂವತ್ತೆರಡನೇ ಪ್ರಶ್ನೆಗೆ ಅಂಡಮಾನ್ ಮತ್ತು ನಿಕೋಬಾರ್ ಅನ್ನುವಂಥದ್ದು ಸರಿಯಾದ ಉತ್ತರ. ಓಕೆ, ಮುಂದುವರೆದಂತೆ ಮತ್ತೊಂದು ಪ್ರಶ್ನೆ ಗಮನಿಸಿ, ನೂರ ಮೂವತ್ಮೂರು ಬಿ ಎನ್ ಎಸ್ ಎಸ್ ನ ವಿಸ್ತೃತ ರೂಪ ಏನು ಅಂತಕ್ಕಂಥದ್ದು ಕೇಳಿದರೆ ಇದು ಸರಿಯಾದ ಉತ್ತರ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಆಯ್ಕೆ ಮೂರು ಸರಿಯಾಗ್ತದೆ. ನೂರ ಮೂವತ್ನಾಲ್ಕನೇದು ಗಮನಿಸಿ, ಆ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಯಾವುದು ಅಂತಕ್ಕಂಥದ್ದು ಕೇಳಿದ್ದಾರೆ ಇಲ್ಲಿ. ನೂರ ಮೂವತ್ನಾಲ್ಕನೇದಕ್ಕೆ ಸುವರ್ಣ ಕ್ರಾಂತಿ ಅಂದ್ರೆ ಹಣ್ಣು ಮತ್ತು ಹೂಗಳ ಒಂದು ಉತ್ಪಾದನೆ, ಹಳದಿ ಕ್ರಾಂತಿ ಮಾಂಸ ಅಲ್ಲ, ಬೆಳ್ಳಿ ಕ್ರಾಂತಿ ಎಣ್ಣೆ ಬೀಜ ಅಲ್ಲ, ಕೆಂಪು ಕ್ರಾಂತಿ ಮೊಟ್ಟೆ ಅಲ್ಲ. ಸೊ ಇವೆಲ್ಲವೂ ತಪ್ಪಾಗ್ತವೆ, ಸುವರ್ಣ ಕ್ರಾಂತಿ ಒಂದೇ ಸರಿಯಾಗಿರ್ತಕ್ಕಂಥದ್ದು. ನೂರ ಮೂವತ್ತೈದನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸಿ, ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನ ಮಾಡಿಸುವ ಒಂದು ಕಲೆಯಾಗಿದೆ ಅಂತ ಹೇಳಿ ವ್ಯಾಖ್ಯಾನಿಸಿದವರು ಯಾರು ಅಂತಕ್ಕಂಥದ್ದು ನೂರ ಮೂವತ್ತೈದನೇ ಪ್ರಶ್ನೆ. ಈಗ ಎಸ್ ಸರಿಯಾದ ಉತ್ತರ ಜೆ ಎಲ್ ಎನ್ಸ್ ರವರು ಈ ವಾಕ್ಯವನ್ನ ನೀಡಿರ್ತಾರೆ. ನೂರ ಮೂವತ್ತಾರನೇದು ಗಮನಿಸಿ, ಕೆಳಕಂಡ ಹೇಳಿಕೆಗಳನ್ನು ಓದ್ರಿ. ಕೈಗಾರಿಕಾ ಕ್ರಾಂತಿಯು ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಯಿತು. ಜೇಮ್ಸ್ ಆರ್ಗ್ರೀವ್ಸ್ ಸ್ಪಿನ್ನಿಂಗ್ ಜೆನ್ನಿ ಎಂಬ ಯಂತ್ರವನ್ನ ಕಂಡುಹಿಡಿದ.
ಮ್ಯೂಲ್ ಎಂಬ ಯಂತ್ರವನ್ನ ಸ್ಯಾಮ್ಯುಯಲ್ ಸ್ಯಾಮ್ಯುಯಲ್ ಕ್ರಾಪ್ಟನ್ ಕಂಡುಹಿಡಿದ. ಕಾಟನ್ಜಿನ್ ಎಂಬ ಯಂತ್ರವನ್ನ ಎಲಿ ವಿಟ್ನೆ ಕಂಡುಹಿಡಿದ್ರು. ಈ ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿರುವಂತಹ ಸರಿಯಾದ ಹೇಳಿಕೆಗಳನ್ನ ಇವರು ಆರಿಸಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತ ನಾವು ಉತ್ತರವನ್ನ ಈಗ ನೋಡೋಣ. ಇಲ್ಲಿದಾವು ನೂರ ಮೂವತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕು. ಎಲ್ಲಾ ಹೇಳಿಕೆಗಳು ಕೂಡ ಇಲ್ಲಿ ಸರಿಯಾಗಿನೇ ಇದಾವವು. ನೂರ ಮೂವತ್ತ ಏಳನೇ ಪ್ರಶ್ನೆಯನ್ನ ನಾವು ನೋಡ್ತಾ ಇದೀವಿ. ಸಂಸತ್ತು ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಅಂಗೀಕರಿಸಿತು. ಆ ಸಂವಿಧಾನದ ತಿದ್ದುಪಡಿ ಎಷ್ಟು ಅದನ್ನ ಅಂಗೀಕರಿಸಿದ್ದು ಅಂತಕ್ಕಂಥದ್ದು. ಎಸ್, ನೂರ ಆರನೇ ತಿದ್ದುಪಡಿ ಇತ್ತೀಚಿನ ರೀಸೆಂಟ್ ಆಗಿರ್ತಕ್ಕಂಥ ಕರೆಂಟ್ ಅಫೇರ್ಸ್ ಅಂತಾನು ಇದಕ್ಕೆ ಕರಿತಾ ಹೋಗ್ತೇವೆ. ನೂರ ಮೂವತ್ತೆಂಟು ಒಂದು ಆ ನೂರ ಮೂವತ್ತೆಂಟನೇ ನೋಡ್ರಿ, ರಾಶಿ ವೃಷ್ಟಿ ಮೋಡಗಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆಗಳು ಯಾವುದು ಇದಂದ್ರೆ, ರಾಷ್ಟ್ರೀಯ ವೃಷ್ಟಿ ಮೋಡ ಏನೈತಲ್ಲ ಇದು ಹೆಚ್ಚು ಮಳೆ ಮತ್ತು ಹಿಮ ಸುರಿಸ್ತದೆ, ಸರಿಯಾಗಿರ್ತಕ್ಕಂಥ ಆಯ್ಕೆ ಒಂದೇ ಇದಕ್ಕೆ ಸರಿಯಾಗ್ತದೆ. ನೂರ ಮೂವತ್ತೊಂಬತ್ತು ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ, ಸರಿಯಾದ ಒಂದು ಆಯ್ಕೆಯನ್ನು ಗುರುತಿಸಿ. ನೂರ ಮೂವತ್ತೊಂಬತ್ತು ಇದಕ್ಕೆ ಸರಿಯಾದ ಉತ್ತರ ಎರಡು ಆಗುತ್ತೆ. ಎರಡಂದ್ರೆ ಇಲ್ಲಿ ನೀವು ಗಮನಿಸಬೇಕು, ಭೂಮಿ ಅಂದ್ರೆ ನೇರವಾಗಿ ಗೇಣಿ ಹೋಗ್ಬೇಕು, ಶ್ರಮ ಅಂದ್ರೆ ಕೂಲಿ ಹೋಗ್ಬೇಕು, ಬಂಡವಾಳ ಅಂದ್ರೆ ಬಡ್ಡಿ, ಸಂಘಟನೆ ಅಂದ್ರೆ ಆ ಲಾಭ ಅನ್ನುವಂಥದ್ದು. ಸರಿಯಾದಂತ ಉತ್ತರ ಎರಡು ಆಗ್ತದೆ. ನೂರ ಮೂವತ್ತೊಂಬತ್ತು ಎರಡು. ಎಸ್, ನೂರ ನಲವತ್ತನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸಿ. ಸಿ ಸಿ ಪಿ ಎ ವಿಸ್ತೃತ ರೂಪ ಏನು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಇದೆ. ನೂರ ನಲವತ್ತನೇದು. ನೂರ ನಲವತ್ತನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಮೂರು, ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಓಕೆ, ಮತ್ತೆ ಮುಂದುವರೆದು ನೂರ ನಲವತ್ತ ಒಂದನೇ ಪ್ರಶ್ನೆಯನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗ ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನ ಅವನತಿಯನ್ನ ವಿಶ್ಲೇಷಿಸ್ತಾನೆ. ಈ ಒಂದು ನಿರ್ದಿಷ್ಟ ಪಠ್ಯದ ಕಲಿಕಾಂಶ ಸಂಬಂಧಿಸಿದ ಬೋಧನಾ ಪದ್ಧತಿ ಯಾವುದಕ್ಕೆ, ಬೋಧನಾ ಉದ್ದೇಶ ಯಾವುದಿದು ಅಂತ ಇಲ್ಲಿ ಹೇಳಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ನಾವಿಲ್ಲಿ ತಿಳುವಳಿಕೆ ಅನ್ನುವಂಥದ್ದನ್ನ ಆಯ್ಕೆ ಮಾಡ್ಕೋತೀವಿ. ಎಲ್ಲ ಒಂದ್ ಕಡೆ ಅನ್ವಯ ಅಂತ ಅನ್ಸುತ್ತೆ, ಆದ್ರೆ ಇಲ್ಲಿ ಅವನತಿಯನ್ನ ವಿಶ್ಲೇಷಿಸೋದ್ರಿಂದ ವಿವರಿಸು ವಿಶ್ಲೇಷಿಸಿ ಅನ್ನೋದು ತಿಳುವಳಿಕೆಯಲ್ಲಿ ಬರುವಂತದ್ದು. ಹಾಗಾಗಿ ಇಲ್ಲಿ ಎರಡನೇ ಆಯ್ಕೆ ಸರಿಯಾಗ್ತದ. ಆ, ನೋಡೋಣ. ಸೊ ನೂರ ನಲವತ್ತೆರಡನೇದು, ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶ ನೀಡುವ ಕಲಿಕಾ ವಿಧಾನವೇ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಅನುಭವಾತ್ಮಕ ಕಲಿಕಾ ವಿಧಾನ ಅನ್ನುವಂಥದ್ದು ಸರಿಯಾಗ್ತದೆ. ಇಲ್ಲಿ ನೂರ ನಲವತ್ಮೂರನೇ ಅರ್ಬರ್ಟಿಯನ್ನ ಪಾಠ ಯೋಜನೆಯಲ್ಲಿ ಒಳಗೊಂಡಿರುವ ಒಟ್ಟು ಹಂತಗಳು. ಅರ್ಬರ್ಟಿಯನ್ ಈತನ ಪಾಠ ಯೋಜನೆಗಳಲ್ಲಿ ಇದು ಪಾಠ ಯೋಜನೆ ಒಳಗೊಂಡಿರ್ತಕ್ಕಂಥ ಆ ಒಟ್ಟು ಹಂತಗಳ ಸಂಖ್ಯೆ ಎಷ್ಟಂದ್ರೆ ಐದು, ಫೈವ್. ಓಕೆ, ನೂರ ನಲವತ್ನಾಲ್ಕನೇದಲ್ಲಿ ನೋಡಿ, ಆ, ಸೂಕ್ಷ್ಮ ಬೋಧನೆಯಲ್ಲಿ ಬೋಧನೆಯ ಅವಧಿ ಏನಾಗಿರ್ತದ ಅಂತ. ಸೂಕ್ಷ್ಮ ಬೋಧನೆಯಲ್ಲಿ ಬೋಧನೆಯ ಅವಧಿ ಕೇವಲ ಐದರಿಂದ ಹತ್ತು ನಿಮಿಷ, ಅದಕ್ಕೆ ಅಣುಬೋಧನೆ ಸೂಕ್ಷ್ಮ ಬೋಧನೆ ಅಂತ ಕರಿತಾ ಹೋಗ್ತೇವೆ. ನೂರ ನಲವತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಯ ದೌರ್ಬಲ್ಯಗಳು ಮತ್ತು ಕಲಿಕಾ ಕ್ಲಿಷ್ಟತೆಯನ್ನ ಗುರುತಿಸಬಹುದಾಗತಕ್ಕಂಥ ಪರೀಕ್ಷೆ ಯಾವುದು ಅನ್ನುವಂಥದ್ದು ನೂರ ನಲವತ್ತೈದನೇದು. ಎಸ್, ನೈದಾನಿಕ ಪರೀಕ್ಷೆ. ಇದನ್ನ ಯಾವ ದೌರ್ಬಲ್ಯ ಮತ್ತು ಅವರ ಒಂದು ಆ, ಇದನ್ನ ಗುರುತು ಮಾಡ್ಬೇಕಾಗಿರ್ತಕ್ಕಂಥ ಪರೀಕ್ಷೆನೇ ನಾವು ನೈದಾನಿಕ ಅಂತಕ್ಕಂಥದ್ದು ಇಲ್ಲಿ ಕಂಡುಹಿಡಿಬೇಕಾಗ್ತದ. ಸೊ ನೂರ ನಲವತ್ತ ಆರನೇ ಪ್ರಶ್ನೆಯನ್ನ ಈಗ ನೀವು ಗಮನಿಸ್ತಾ ಇದ್ದೀರಾ. ಎಸ್, ಗಮನಿಸಿ. ಸಹಕಾರ ಕಲಿಕೆಯ ನಮ್ಮ ಕಲಿಕೆ, ಸಹಕಾರ ಕಲಿಕೆಯ ಮೂಲ್ ಪ್ರಮುಖ ಮೂಲಾಂಶಗಳು ಯಾವುವು ಅಂತಕ್ಕಂಥದ್ದು. ಎಸ್, ಧನಾತ್ಮಕ ಪರಸ್ಪರ ಅವಲಂಬನೆ ಏನಿದೆಯಲ್ಲ ಅದು ಪರಸ್ಪರ ಅವಲಂಬನೆ ಧನಾತ್ಮಕ, ಅದು ಸಹಕಾರ ಕಲಿಕೆಯ ಪ್ರಮುಖ ಮೂಲಾಂಶ.
ಅಂಕಿ ನೂರ ನಲವತ್ತ ಏಳನೇದು, ಅಂಕಿಅಂಶಗಳನ್ನ ವಿವಿಧ ಶೀರ್ಷಿಕೆಗಳು ಮತ್ತು ಉಪಶೀರ್ಷಿಕೆಗಳ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವ ಬೋಧನಾ ಸಾಮಗ್ರಿಗೆ ನಾವು ಏನಂತ ಕರಿತೀವಿ ಅಂತಕ್ಕಂಥ ಪ್ರಶ್ನೆ. ನೂರ ನಲವತ್ತೇಳು ಕೋಷ್ಟಕ ಪಟ ಅಂತ ಕರಿತಾ ಹೋಗ್ತೇವೆ. ನೂರ ನಲವತ್ತೆಂಟನೇ ಪ್ರಶ್ನೆ ಇಲ್ಲಿ ಗಮನಿಸಿ. ನೂರ ನಲವತ್ತೆಂಟನೇದು ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ. ನೂರ ನಲವತ್ತೆಂಟನೇ ಪ್ರಶ್ನೆಗೆ ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ ಏನಾಗಿದೆ? ಉದ್ದೇಶವೆಂದರೆ ಅದು ಸರಿಯಾದಂತಹ ಉತ್ತರ ನಾಲ್ಕಾಗ್ತದ. ಬೋಧನಾ ಕೌಶಲ್ಯಗಳನ್ನ ಬೆಳೆಸೋದೇ ಆ ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶ ಆಗಿದೆ. ಎಸ್, ಅದು ಮತ್ತೆ ಬೋ ನಮಗೆ ಅಣು ಟೀಚಿಂಗ್ ಏನದು ಅನುಬೋಧನೆ ಟೀಚಿಂಗ್ ಮಾಡಿಸೋದೇ ಅದಕ್ಕೋಸ್ಕರ ನಾವು ಬೋಧನಾ ಕೌಶಲ್ಯಗಳನ್ನ ಕಲೀಲಿ ಒಂದೊಂದಾಗಿನೇ ಮಾಡಿಸ್ತಾ ಹೋಗ್ತಾರೆ. ಅಲ್ಲಿ ಒಂದು ಬೋಧನಾ ಕೌಶಲ್ಯಗಳ ಮೇಲೆ ಒಂದೊಂದು ವಿಡಿಯೋ, ಒಂದು ವಿಡಿಯೋ ಅಂತೀನಿ ನೋಡು, ಒಂದೊಂದು ಪಾಠ ಮಾಡ್ತಾ ಹೋಗ್ತೀವಿ ಹತ್ತು ನಿಮಿಷದ ಒಳಗಡೆ. ಈಗ ನೂರ ನಲವತ್ತೊಂಬತ್ತನೇ ನೋಡ್ರಿ, ಸಿದ್ಧತೆಗೊಳಿಸುವ ಹಂತವು ಈ ಕೆಳಗಿನ ತಂತ್ರದ ಮೊದಲನೆಯ ಹಂತವಾಗಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬುದ್ಧಿ ಸಂರಚನೆಯ ತಂತ್ರ ಸರಿಯಾಗಿರ್ತಕ್ಕಂಥದ್ದು. ಕೊನೆಯ ಪ್ರಶ್ನೆ ನೂರ ಐವತ್ತನೇದು, ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ ಪ್ರವಾಸಗಳನ್ನ ಯಾಕೆ ಆಯೋಜನೆ ಮಾಡ್ತೀವಿ? ಎಸ್, ನೇರ ಅನುಭವದ ಮೂಲಕ ಪ್ರಾಯೋಗಿಕ ಜ್ಞಾನವನ್ನ ನಾವು ಆ ಮಕ್ಕಳಿಗೆ ಕಟ್ಟಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಅದನ್ನ ಮಾಡ್ತೀವಿ. ಎಸ್, ಇದಾಗಿತ್ತು ನಮ್ಮ ಪತ್ರಿಕೆ ಎರಡಕ್ಕೆ ಸಂಬಂಧಿಸಿರುವಂತಹ ಸಮಾಜ ವಿಜ್ಞಾನ ವಿಷಯದ ಅರವತ್ತು ಪ್ರಶ್ನೋತ್ತರಗಳಿಗೆ ನಾನು ಉತ್ತರವನ್ನ ನೀಡಿದ್ದೇನೆ. ಎಸ್, ಎಕ್ಸಾಕ್ಟ್ಲಿ ಇದರಲ್ಲಿ ಅರವತ್ತರಲ್ಲಿ ಐವತ್ತೆಂಟಾದ್ರೂ ಪಕ್ಕಗಳು ಪಾಸ್ ಆಗೇ ಆಗ್ತವೆ ಅನ್ನುವಂಥ ಭರವಸೆಯೊಂದಿಗೆ ಈ ವಿಡಿಯೋನ ನಾನು ಕೊಡ್ತಾ ಇದ್ದೇನೆ. ಇದರ ಮುಂದಿನ ವಿಡಿಯೋನ ಸದ್ಯದಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಸ್, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಮಸ್ಕಾರಗಳು. ಯಾರೆಲ್ಲ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ನೋಟಿಫೈ ಆಗಿರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಉಪಯುಕ್ತ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಬಾಬಾ, ಟೇಕ್ ಕೇರ್, ನಮಸ್ಕಾರ.